ಶಾಪಿಗೆ ಕರ್ಕೊಂಡು ಹೋಗ್ತೀನಿ ನಿನಗೆ. ಅಳ್ಬೇಡ ಆಯಿತಾ? ನಗ್ನಗ್ತಾ ಆನ್ಸರ್ ಮಾಡು ಆಯಿತಾ? ಹಾಂ, ಮಮ್ಮಿ
ಅಲ್ಲೂ ನಿಲ್ಸಕ್ಕಾಗ್ತೇನೆ ಎಲ್ಲ ಸರಿ. ಮಮ್ಮಿ ನಾನು
ಏನು ಮಾಡಿದ್ರು ಮಮ್ಮಿ? ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡು ಫಸ್ಟು.
ಮಮ್ಮಿ ನಂಗೆ ಹೊಡೆದಿರು ಆದ್ರೆ ನಂಗೆ ತುಂಬಾ ಬೇಜಾರಾಗಿದೆ.
ಮಮ್ಮಿ ಯಾಕೆ ಹೊಡೆದಿದ್ದು ನಿನಗೆ?
ನಾನು ಕೆಳಗಡೆ ಹೊಡ್ಕೊಂಡು ಅದಕ್ಕೆ.
ಸಿಟ್ಟು ಮಾಡಿದೆ ಅಂತ ತಾನೇ? ಅದು ತಪ್ಪು ಸರಿನಾ? ನೀನೇ ಹೇಳು.
ಸರಿ.
ಸರಿ ಸರಿನಾ? ಏಯ್ ಕಳ್ಳ, ತಪ್ಪು ತಾನೇ ಅದು? ನೀನು ಮಾಡಿದೆಲ್ಲ ನಿನಗೆ ಸರಿ ಅನಿಸುತ್ತೆ ಶ್ರೇಯಾ, ಆಯಿತಾ? ದೊಡ್ಡವ್ರ ಮಾತು ಕೇಳಬೇಕು ಯಾವಾಗಲೂ, ಆಯಿತಾ?
ಏ ಯಾರು ದೊಡ್ಡವರು? ಮಮ್ಮಿನ ಡ್ಯಾಡಿನ ಚಚ್ಚನ ಚಮ್ಮನ?
ಎಲ್ಲರೂ ದೊಡ್ಡವರೇ. ನಿನಗಿಂತ ಸಣ್ಣವ್ರು ಯಾರು ಇರ್ತಾರೋ ಅವ್ರು ಸಣ್ಣವರು, ನಿನಗಿಂತ ಯಾರು ದೊಡ್ಡವ್ರು ಇರ್ತಾರೋ ಅವ್ರೆಲ್ಲ ದೊಡ್ಡವರು.
ನಾನು ಬೇರೆ ಮಾತಾಡಕ್ಕೆ ಆಗ್ತಿಲ್ಲ, ನೀವು ಎಷ್ಟು ಟೆನ್ಷನ್ ಕೊಡ್ತಾ.
ಟೆನ್ಷನ್ ಏನು ಕೊಟ್ಟೆ ಅಪ್ಪು? ಇದರಲ್ಲಿ ಟೆನ್ಷನ್ ಆಗೋಂಥದ್ದು ಏನಿದೆ ಹೇಳು ಹೋಗ್ಲಿ. ನಗಾಡ್ಬೇಡ ರಕ್ಷಿ ನೀನು. ನಾನು ಶ್ರೇಯಾ ಇಲ್ಲಿ ಇಲ್ಲಿ ಆಗ್ತಿರೋ ಪ್ರಾಬ್ಲಮ್ನ ಸಾಲ್ವ್ ಮಾಡೋಕೆ ಹೋಗ್ತಾ ಇದ್ದೀವಿ, ಆಯಿತಾ? ಶ್ರೇಯಾ ಅಳ್ಬೇಡ ಶ್ರೇಯಾ, ಓಕೆನಾ?
ಅಪ್ಪ ಅಲ್ಲ, ನಿಲ್ಸಕ್ಕೆ ಆಗ್ತಿಲ್ಲ.
Okay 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 okay. ಈ ವಿಡಿಯೋ ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ, ಇದು ಲಾಸ್ಟ್ ಇದು, ಓಕೆನಾ? ಇವಾಗ ಮಮ್ಮಿ ನಿನಗೆ ಸಾರಿ ಕೇಳ್ತಾರೆ, ನೀನು ಮಮ್ಮಿಗೆ ಸಾರಿ ಕೇಳಬೇಕು, ಓಕೆ?
ಫಸ್ಟ್ ತಪ್ಪು ಮಾಡಿದ್ಯಾರು ಅವ್ರು ಫಸ್ಟ್ ಸಾರಿ ಕೇಳಬೇಕು.
ಹಾಂ, ಫಸ್ಟ್ ಯಾರು ತಪ್ಪು ಮಾಡಿದ್ದು ಶ್ರೇಯಾ?
ಮಮ್ಮಿ.
ರಕ್ಷಿ, ನೀನು ತಾನೇ ಫಸ್ಟ್ ತಪ್ಪು ಮಾಡು.
ನಾನೇನು ಫಸ್ಟ್ ತಪ್ಪು ಮಾಡಿದೆ? ಅವಳೇ ಫಸ್ಟು ತಪ್ಪು ಮಾಡಿದ್ದು.
ಅಪ್ಪ ಅಪ್ಪ ಫಸ್ಟ್ ಮಮ್ಮಿ ನಂಗೆ ಚಟಾಗ ಇಟ್ಕೊಂಡು ಹೊರಗೆ ಬಂದಿರೋ, ಅದು ಫಸ್ಟ್ ತಪ್ಪು.
ನಾನು ಚಟಾಗ ಎತ್ಕೊಂಡಿದ್ದು, ಅವಳು ತಪ್ಪು ಮಾಡಿದ್ಮೇಲೆ ನಾನು ಚಟಾಗ ಎತ್ಕೊಂಡಿದ್ದು.
ಸರಿ ಹೋಗ್ಲಿ ರಕ್ಷಿ, ನೀನೇ ಫಸ್ಟ್ ಕೇಳು.
ನಾನೇನಕ್ಕೆ ಫಸ್ಟ್ ಸಾರಿ ಕೇಳಲಿ?
ಶ್ರೇಯಾ ಫಸ್ಟ್ ನೀನೇ ಕೇಳು ಹೋಗ್ಲಿ,
ಅವಳು ಚಿಕ್ಕವಳು, ಅವಳು ಫಸ್ಟ್ ಸಾರಿ ಕೇಳಬೇಕು.
ಇಲ್ಲ,
ನಂಗೋಸ್ಕರ ಕೇಳಮ್ಮು
ಡ್ಯಾಡಿ ಫಸ್ಟ್ ಮಮ್ಮಿ ಸಾರಿ ಕೇಳಬೇಕು.
ಶ್ರೇಯಾ. ತಪ್ಪು ಶ್ರೇಯಾ, ನಂಗೋಸ್ಕರ ಕೇಳಲ್ವಾ?
ಅಪ್ಪ ಫಸ್ಟ್ ಮಮ್ಮಿ ಕೇಳ್ಬೇಕು ಸಾರಿ.
ಡ್ಯಾಡಿ ಮೇಲೆ ಪ್ರೀತಿ ಇಲ್ವಾ? ಡ್ಯಾಡಿ ನಿನ್ನನ್ನು ಪೊಚ್ಕೊಂಡ್ಲಿಲ್ವಾ ಮಮ್ಮಿ ಹೊಡಿಯಕ್ಕೆ ಬಂದಾಗ? ಹೇಳಪ್ಪ ಹೋಗ್ಲಿ. ಹಾಂ, ಡ್ಯಾಡಿಗೋಸ್ಕರ ಒಂದ್ಸಲ ಹೇಳಲ್ವಾ ಇವಾಗ?
ಡ್ಯಾಡಿ.
ಡ್ಯಾಡಿಗೋಸ್ಕರ ಸಾರಿ ಕೇಳ್ಬಿಡು, ಬೇಗ ಹೋಗ್ಬಿಡೋಣ ನಾನು ನೀನು.
ಮಮ್ಮಿ ಒಬ್ಳೇ ಇರ್ಲಿ.
ಹ್ಞೂ ಇರಲಿ, ಮಮ್ಮಿ ಒಬ್ಬರೇ ಇರಲಿ.
ಸಾರಿ ಮಾ.
ಇನ್ನೊಂದ್ಸಲ ಹಂಗೆ ಮಾಡಲ್ಲ ಮಮ್ಮಿ ಏನು.
ಇನ್ನೊಂದು ಬಸ್ ಹಾಕಲಮ್ಮ.
Okay, sorry Shriya.
ಇಬ್ಬರು ಹಗ್ ಮಾಡ್ಕೊಳ್ಳಿ, ಇಬ್ಬರು ಹಗ್ ಮಾಡ್ಕೊಳ್ಳಿ.
It's okay.
ಹೋಗು ರಕ್ಷಿ, ಹೋಗು. ಹಾಂ
ಅಪ್ಪ ನಗರ್ತೇನಪ್ಪ,
ಏನಮ್ಮ ರಕ್ಷಿ, ನಗಾಡ್ಬೇಡ ರಕ್ಷಿ, ಪ್ಲೀಸ್ ರಕ್ಷಿ,
ನಗರ್ತೇನೆ.
Okay, done.
ಓಕೆನಾ? ಇಬ್ರು ಹಗ್ ಮಾಡ್ಕೊಡ್ರಿ, ಬಿಗ್ಗಾಗಿ ಹಗ್ ಮಾಡ್ಕೊಡ್ರಿ. ಇಬ್ರು ಫ್ರೆಂಡ್ಸ್ ಇನ್ಮೇಲೆ ಜಗಳ ಮಾಡ್ಕೋಬಾರ್ದು.
Okay, ಇವಾಗ ಜಗಳ ಆಗಿದ್ದು ಇವಾಗ ಜಗಳ ಆಗಿದ್ದು ತಪ್ಪು, ಇಬ್ರದ್ದು ತಪ್ಪು.
okay ಬಂಗಾರ, ಹಿಂಗೆ ಇರ್ಬೇಕು ಯಾವಾಗಲೂ.
ನಾನ್ ತಪ್ಪು ಮಾಡಿಲ್ಲ, ನೀನ್ ತಪ್ಪು ಮಾಡಿದ್ದು.
ನಾನು ತಪ್ಪ ಮಾಡಿದ್ರು, ನೀವು ತಪ್ಪು ಮಾಡಿದ್ರು.
ಹೌದು ರಕ್ಷಿ, ಅವಳಿಗೆ ನಿಧಾನ ಹೇಳಿದ್ರೆ ಕೇಳ್ತಿದ್ಲು. ನೀನು ಜೋರಾಗಿ ರಪ್ಪ ರಪ್ಪ ಅಂತ ಬಾರಿಸೋ ತಪ್ಪು ತಾನೆ.
ನಾನು ಜೋರಾಗಿ ಹೊಡೆದ್ನಾ?
ನೋವು ಆಯ್ತು ಅವಳಿಗೆ, ಹರ್ಟ್ ಆಯಿತು.
ನೋವಾಯ್ತು.
ಹ್ಞೂ ಓಕೆ, ಇನ್ನೊಂದ್ಸಲ ನೀನು ಹಂಗನೆ ತಪ್ಪು ಮಾಡಬೇಡ ರಕ್ಷಿ, ನೀನು ಆ ಥರ ಜೋರಾಗಿ ಹೊಡಿಬೇಡ, ಆಯ್ತಾ ಅಪ್ಪು?
ನಾನು ಜೋರಾಗಿ ಹೊಡೆದಿಲ್ಲ ಶ್ರೀ.
ಇಬ್ಬರು ಒಂದೊಂದು ಮುತ್ತು ಕೊಟ್ಕೊಳ್ರಿ. ಹ್ಞೂ ನೀನು ಕೊಡು ರಕ್ಷಿ. ತಪ್ಪು ರಕ್ಷಿ, ಕೊಡು ರಕ್ಷಿ, ಕೊಡು ರಕ್ಷಿ. ಮಮ್ಮಿ ನಿನ್ನೆ ನಿನ್ನ ಮೇಲೆ ಜೀವ ಇಟ್ಟಿದ್ದಾಳೆ ಆಯ್ತಾ? ಹಾಂ, ನೀನು ಬ್ಯಾ ನೀನು ಎಂತ ಗೊತ್ತಾ, ನಿನ್ನ ಮೇ ನೀನು ಇವಾಗ ಏನಾದರೂ ಒಂದು ತಪ್ಪು ಇವಾಗ ನಾಲ್ಕು ಜನ ನೋಡ್ತಾರೆ ನಿನ್ನ, ನೀ ಇವಾಗ ಶ್ರೀಯೇ ಈ ಥರ ಹಿಂಗೆ ಮಾಡ್ತಾಳೆ ಅಂತ ಅಂದ್ಬಿಟ್ರೆ ಮಮ್ಮಿಗೆ ಬ್ಯಾಡ್ ನೇಮ್ ತಾನೆ ಹೇಳೋಗ್ಲಿ. ಹಾಗಾಗಿ ನಿನಗೆ ಒಳ್ಳೆ ಬಿಹೇವಿಯರ್ನ ಮಮ್ಮಿ ಹೇಳ್ಕೊಡ್ತಾರೆ. ಹಾಗಾಗ್ಬಿಟ್ಟು ಮಮ್ಮಿ ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ. ಮಮ್ಮಿ ಹೇಳ್ಕೊಡೋದನ್ನ ನೀನು ಕ್ಲೀನಾಗಿ ಫಾಲೋ ಮಾಡಬೇಕು, ಆಯಿತಾ? ಹಾಂ, ಮಮ್ಮಿ ಯಾವ್ದು ಬ್ಯಾಡ್ ಅಂತಾರೋ ಅದನ್ನು ಯಾವತ್ತೂ ಮಾಡಬಾರ್ದು, ಓಕೆನಾ? ಅದು ನಿನಗೋಸ್ಕರ ಆಗಿರ್ಬೋದು, ಮಮ್ಮಿಗೋಸ್ಕರ ಆಗಿರ್ಬೋದು, ಈ ಫ್ಯಾಮಿಲಿಗೋಸ್ಕರ ಆಗಿರ್ಬೋದು, ಈ ಊರಿಗೋಸ್ಕರ ಆಗಿರ್ಬೋದು, ಓಕೆನಾ? ಮಮ್ಮಿ ಏನು ಕೇಳ್ತಾರೋ ಅದನ್ನು ನೀನು ಫಾಲೋ ಮಾಡಬೇಕು, ಓಕೆನಾ? ಹ್ಞೂ ಬ್ಯಾಡ್ ಬಿಹೇವಿಯರ್ನ ಫಾಲೋ ಮಾಡಬೇಡ, ಓಕೆನಾ ಅಮ್ಮು? ಹ್ಞೂ ಸ್ಮೈಲ್ ಮಾಡು, ಸ್ಮೈಲ್ ಅಷ್ಟೇ, ಹ ಸ್ಮೈಲ್ ಸ್ಮೈಲ್, ಹಳು ಎಲ್ಲ ಸಾಕು ಇನ್ಮೇಲೆ, ಓಕೆನಾ? ಸ್ಮೈಲ್ ಮಾಡಷ್ಟೇ.
ಅಪ್ಪ ನಂಗೆ
ಹ್ಞೂ ಹಗ್ ಮಾಡ್ಕೊ. ಹ್ಞೂ ಹೋಗ್ಲಿ ಬಿಡು, ಹೋಗ್ಲಿ ಹೋಗ್ಲಿ, ಓಕೆನಾ? ಈ ವಿಡಿಯೋ ಎಂಡ್ ಮಾಡೋಣ ಹಾಗಾದರೆ. ಇನ್ಮೇಲೆ ಗುಡ್ ಗುಡ್ ಬಿಹೇವಿಯರ್ ಕಲಿತ್ಯಾ? ಹಾಂ, ಓಕೆನಾ? ಜಾಣ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡೋಕೆ ಹೇಳೋಗ್ಲಿ.
ಸಬ್ಸ್ಕ್ರೈಬ್ ಮಾಡಿ, ಇನ್ನು ಮಮ್ಮಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
<laughs> ಓಕೆ ಕಂದ.